Rabkavi Banahatti ಪಟ್ಟಣದಲ್ಲಿ ಈ ಹಿಂದೆಯೇ ಬಹಳ ವರ್ಷಗಳ ಹಿಂದೆಯೇ ಒಂದು ಕಾಮಗಾರಿ ಮುಗಿದು ಹೋಗ್ಬೇಕಾಗಿತ್ತು. ಆದ್ರೆ ಈಗಲೂ ಕೂಡ ಅದು ಕುಂಟುತ್ತಾ ಸಾಗ್ತಾ ಇದೆ. ಬೇಸಿಗೆ ಕಾಲ ಈ ಕಾಮಗಾರಿಯನ್ನ ಮುಗಿಸೋದಕ್ಕೆ ಬಹಳ ಉತ್ತಮವಾದ ಸಮಯ ಅಂತ ಹೇಳಲಾಗುತ್ತೆ. ಆದ್ರೆ ಈಗಲೂ ಕೂಡ ಆ ಒಂದು ಕಾಮಗಾರಿ ಮುಕ್ತಾಯಗೊಳ್ಳುವ ಯಾವುದೇ ಲಕ್ಷಣಗಳು ಸಹ ಕಾಣ್ತಾ ಇಲ್ಲ. ನೀವೆಲ್ಲ ಕೇಳಬಹುದು, ಅದು ಯಾವ ಕಾಮಗಾರಿ ಸ್ವಾಮಿ ಅಂತ. Rabkavi ಬನಹಟ್ಟಿ ತಾಲೂಕಿನ ಮಹತ್ವದ ಯೋಜನೆ ಆಗಿರುವಂತಹ Rabkavi ಬನಹಟ್ಟಿ ಅಥಣಿಯ Mahishwadagi ಸೇತುವೆ ನಿರ್ಮಾಣ ಕಾಮಗಾರಿ ಆಮೆಗತಿಯಲ್ಲಿ ನಡೀತಾ ಇದೆ. ಇನ್ನ ದಿಢೀರನೆ ಆಗಮಿಸಿ ಕೆಆರ್ಡಿಪಿಎಲ್ನ ಯೋಜನಾಧಿಕಾರಿ ವಸಂತ್ ನಾಯಕ್ ವೀಕ್ಷಣೆ ಮಾಡೋದಕ್ಕೆ ಅಂತ ಆ ಸ್ಥಳಕ್ಕೆ ಆಗಮಿಸ್ತಾರೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಕಾಮಗಾರಿ ವಿಳಂಬ ನೀತಿಗೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಯಾವಾಗ ಇದನ್ನ ಕಂಪ್ಲೀಟ್ ಮಾಡ್ತೀರಾ ಅಂತ ಪ್ರಶ್ನೆ ಸಹ ಮಾಡಿದ್ದಾರೆ. ಇನ್ನು 8 ವರ್ಷಗಳಿಂದ ನಡೆಯುತ್ತಿರುವಂತಹ ಕೇವಲ 50 ಕೋಟಿ ರೂಪಾಯಿಗಳ ಕಾಮಗಾರಿಯನ್ನ ಒಂದು ವರ್ಷದಲ್ಲಿ ಮುಕ್ತಾಯಗೊಳಿಸಬೇಕಾಗಿತ್ತು. ಆದ್ರೆ ಸರ್ಕಾರದ ನಿರ್ಲಕ್ಷ್ಯ ಹಾಗೂ ಗುತ್ತಿಗೆದಾರರ ಬೇಜವಾಬ್ದಾರಿತನೆಯಿಂದಾಗಿ ಕಾಮಗಾರಿ ಹಳ್ಳ ಹಿಡಿಯುವಲ್ಲಿ ಕಾರಣ ಆಗಿದೆ. ನದಿ ನೀರಿನಲ್ಲಿ ಉನ್ನತ ಕಾಮಗಾರಿ ಕೈಗೊಳ್ಳುವ ಬದಲು ಮಾನವ ಸಂಪನ್ಮೂಲ ಬಳಕೆಯಿಂದಾಗಿ ಈ ಒಂದು ತೀರಾ ಕಡಿಮೆ ಮಟ್ಟದ ಯೋಜನೆಯ ರೂಪಿಸಿರುವುದೇ ಕಾಮಗಾರಿ ವಿಳಂಬಕ್ಕೆ ಕಾರಣ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಬೇಸಿಗೆ ಸಂದರ್ಭದಲ್ಲಿ ಇಡೀ ನದಿಯೊಳಗಿನ ಕಾಮಗಾರಿ ಮುಕ್ತಾಯ ಕಾಣಬೇಕಿತ್ತು. ಇಂತಹ 6-7 ಬೇಸಿಗೆಗಳು ಮುಗಿದು ಹೋದ್ರೂ ಕೂಡ ನದಿಯೊಳಗೆ ಒಂದು ಹನಿಯೂ ನೀರಿಲ್ಲದ ಸಂದರ್ಭದಲ್ಲಿಯೂ ಕೂಡ ಕಾಮಗಾರಿ ನಡೆಸದೆ ನಿರ್ಲಕ್ಷ್ಯವನ್ನ ತೋರಿ ಜನತೆ ಆಕ್ರೋಶಗೊಂಡು ಈ ಬೇಸಿಗೆಯಲ್ಲಾದ್ರೂ ಅಟ್ಲೀಸ್ಟ್ ಈ ಕಾಮಗಾರಿಯನ್ನ ಮುಗಿಸಿ ಅಂತ ಒಂದ್ ರೀತಿ ತರಾಟೆಗೆ ತೆಗೆದುಕೊಂಡಿದ್ದಾರೆ ಅಧಿಕಾರಿಗಳನ್ನ. ಹಾಗಾಗಿ ಕೆಆರ್ಡಿಸಿಎಲ್ ಯೋಜನಾಧಿಕಾರಿ ವಸಂತ ನಾಯಕ್ ರವರು ಮಾತನಾಡಿ, ಈ ವಾರದಿಂದ ಕಾಮಗಾರಿಗೆ ತೀವ್ರ ವೇಗವನ್ನ ಕೊಡಬೇಕು, ವೇಗವನ್ನ ಹೆಚ್ಚಿಸ್ತೀವಿ, ಜೊತೆಗೆ ಈ ವರ್ಷ ಇದೇನಾದ್ರೂ ಮುಗ್ದಿಲ್ಲ ಅಂತಂದ್ರೆ ಗುತ್ತಿಗೆದಾರರನ್ನ ಬದಲಾಯಿಸ್ತೀವಿ ಅಂತ ಸಹ ಭರವಸೆಯನ್ನ ಕೊಟ್ಟಿದ್ದಾರೆ.